Hi, hello, hello, ನಮಸ್ಕಾರ. ನಾನು ಅಭಿಷೇಕ್ ಅಂಡ್ ಇವತ್ತು ನಮ್ಮ ಜೊತೆ ಇದೆ ಸೆಗ್ಮೆಂಟ್ ನ ಬೆಸ್ಟ್ ಕಾರ್ ಅಂತ ಹೇಳ್ಬೋದು. ಎಂ ಪಿ ವಿ ಸೆಗ್ಮೆಂಟ್ ಅಲ್ಲೇ ಬೆಸ್ಟ್ ಅಲ್ಲಿ ಬೆಸ್ಟ್ ಆಗಿರುವಂತ ಕಾರು ಬೇರೆ ಯಾವುದಲ್ಲ, M G I M nine ಅಂತ ಈ ಒಂದು ಕಾರು. ಇದನ್ನ ಅವರು the presidential limousine ಅಂತಾನೂ ಕೂಡ ಕರೀತಾ ಇದ್ದಾರೆ. ಆ ರೀತಿ ಕರೆಯೋದಕ್ಕೆ ಅದರದ್ದೇ ಆದ ಕಾರಣಗಳಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರಲ್ಲಿ ಏನೇನಿದೆ ಅಂತ ನೋಡೋಣ, ಓಡ್ಸಕ್ಕೆ ಹೇಗಿದೆ ಅಂತ ನೋಡೋಣ. ಅಂಡ್ ಇದನ್ನ ನಾವು ಗೋವಾದಲ್ಲಿ ಡ್ರೈವ್ ಮಾಡ್ತಾ ಇದ್ದೀವಿ. ಅದರ ಕಂಪ್ಲೀಟ್ ಆಗಿರುವಂತ ಡೀಟೇಲ್ ನ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಕಾರ್ನ ಸೆಗ್ಮೆಂಟ್ ಯಾವುದು ಅಂತ ನೋಡೋದಾದ್ರೆ, ಕಾರ್ನಿವಲ್ ಮತ್ತೆ ವೆಲ್ಫೈರ್ ಇದರ ಮಧ್ಯದಲ್ಲಿರುವಂತಹ ಒಂದು ಸೆಗ್ಮೆಂಟ್ ಅಲ್ಲಿ ಇದಿರುತ್ತೆ ಅಂತ ಹೇಳ್ಬೋದು. ಅದನ್ನ ಮಧ್ಯೆ ಪ್ಲೇಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ ಕಾರ್ನಿವಲ್ಗಿಂತ ಜಾಸ್ತಿ ಫೀಚರ್ ಸಿಗ್ತಾ ಇದೆ. ಅದೇ ರೀತಿ ವೆಲ್ಫೇರ್ ಇರುವಂತಹ ಒಂದಷ್ಟು ಫೀಚರ್ ಕೂಡ ಇದ್ರಲ್ಲಿ ನಮಗೆ ಸಿಗುತ್ತೆ. ಅದು ಯಾವ್ದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದರ ಡಿಸೈನ್ ಬಗ್ಗೆ ಮಾತಾಡೋದಾದ್ರೆ, ತುಂಬಾನೇ ಮಿನಿಮಲಿಸ್ಟಿಕ್ ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು. ತುಂಬಾ ಕಾಂಪ್ಲಿಕೇಶನ್ ಎಲ್ಲ ಹೊರಗಡೆ ಕೊಟ್ಟಿಲ್ಲ. ಅಂಡ್ ಫ್ರಂಟ್ ಅಲ್ಲಿ ನಾವು ನೋಡೋದಾದ್ರೆ ನಮಗೆ ಕನೆಕ್ಟೆಡ್ ಡಿ ಆರ್ ಎಲ್ ನಮ್ಗೆ ಸಿಗಲ್ಲ. ಸೊ ನಮಗೆ ಇಲ್ಲಿ ಡಿ ಆರ್ ಎಲ್ ಸಿಗುತ್ತೆ. ಅಂಡ್ ನಮಗೆ ಫ್ರಂಟ್ ಅಲ್ಲಿ ದೊಡ್ಡದಾಗಿರುವಂತಹ ಒಂದು ಗ್ರಿಲ್ ನಮಗೆ ಇಲ್ಲಿ ನೋಡ್ಬೋದು. ಅಂಡ್ ಅದೇ ರೀತಿ ಅಡಾಸ್ನ ರೇಡಾರ್ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಎಂ ಜಿ ಲೋಗೋ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನಮಗೆ ಸಾಫ್ಟ್ ಆಗಿರುವಂತಹ ಬಾನೆಟ್ ಲೈನ್ಸ್ ಕೊಟ್ಟಿದ್ದಾರೆ. ಇನ್ನೊಂದು ವಿಷಯ ನಾನು ನಿಮಗೆ ತೋರಿಸಬೇಕು. ಜಸ್ಟ್ ಇದನ್ನ ಓಪನ್ ಮಾಡಿ ಈ ಒಂದು ಕಾರ್ನ ಬಾನೆಟ್ ನ ಓಪನ್ ಮಾಡಿದ್ರೆ, ಸೊ ಇದೊಂದು ಎಲೆಕ್ಟ್ರಿಕ್ ಕಾರ್ ಇದು. ಇದ್ರಲ್ಲಿ ನಮಗೆ ಯಾವುದೇ ರೀತಿ ಇಂಜಿನ್ ಸಿಗಲ್ಲ. ಹಾಗಾಗಿ ನಮಗೆ ಫ್ರಂಟ್ ಅಲ್ಲಿ ಏನ್ ಸಿಗುತ್ತೆ ಅಂತ ನೋಡಿದ್ರೆ, ಒಂದು ಸ್ಟೋರೇಜ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಹೈಡ್ರಾಲಿಕ್ ಸ್ಟರ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಈಸಿಯಾಗಿ ಅದನ್ನ ಓಪನ್ ಮಾಡ್ಬೋದು. ಇಲ್ಲಿ ನಮಗೆ ಐವತ್ತೈದು ಲೀಟರ್ನ ಒಂದು ಫ್ರಂಕ್ ನಮ್ಗೆ ಸಿಗ್ತಾ ಇದೆ. ಫ್ರಂಟ್ ಅಲ್ಲಿ ಸ್ಟೋರೇಜ್ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಚಾರ್ಜರ್ ಸದ್ಯಕ್ಕೆ ಇಟ್ಟಿದ್ದಾರೆ. ಇದು ನಿಮ್ಗೆ ತೆಗೆದು ಒಳಗಿಟ್ಟು ಬೇರೆ ಏನು ಬೇಕಾದ್ರೆ ನಿಮಗೆ ಇದರಲ್ಲಿ ಇಡ್ಬೋದು. ಸೊ ಜಸ್ಟ್ ಇದನ್ನ ಕ್ಲೋಸ್ ಮಾಡೋಣ. ಸೊ ಫ್ರಂಟ್ ಅಲ್ಲಿ ನಮಗೆ ಒಂದಷ್ಟು ಕ್ರೋಮ್ ಎಲಿಮೆಂಟ್ಸ್ ಕೂಡ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಇದೊಂದು luxury M P V ಆಗಿರೋದ್ರಿಂದ ಸೊ ಇಲ್ಲಿ ನಮಗೆ ಕ್ರೋಮ್ ಎಲಿಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದಿಷ್ಟು ನಮಗೆ ಫ್ರಂಟ್ ಅಲ್ಲಿ ಸಿಗೋದು. ಇನ್ನು ಇದರ ಒಂದು ಸೈಡಿಗೆ ಬಂದಾಗ ನಮಗೆ ಕಾಣುವಂತಹ ಮೊದಲನೇ ವಿಷಯ ಏನು ಅಂದ್ರೆ, two thirty five bar fifty five ನ ನೈನ್ಟೀನ್ ಇಂಚಿನ ಈ ಒಂದು ವೀಲ್ ಸೈಜ್ ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ಇದರ ಒಂದು ಅಲೋಯ್ ವೀಲ್ ಬಗ್ಗೆ ಹೇಳಿದ್ರೆ, ಮೆಷಿನ್ ಕಟ್ ಅಲೋಯ್ ವೀಲ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ತುಂಬಾ ಏನು ಹೇಳಿ ಕ್ರೋಮ್ ಎಲ್ಲ ಸಿಗ್ತಾ ಇದೆ. ನಿಮಗೆ ಇಲ್ಲಿ ನೋಡ್ಬೋದು, ಈ ರೀತಿ ವಿಂಡೋ ಟ್ರಿಮ್ಸ್ ಎಲ್ಲ ಸಿಗುತ್ತೆ. ಅಂಡ್ ಇಲ್ಲೂ ಕೂಡ ಅಷ್ಟೊಂದಷ್ಟು ಕ್ರೋಮ್ ಸಿಗುತ್ತೆ. And O R V M ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ಬಾಡಿ ಕಲರ್ನ ಓ ಆರ್ ವಿ ಎಂ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದೇ ರೀತಿ ಇಲ್ಲಿ ಕೂಡ ಕ್ರೋಮ್ಸ್ ಇದೆ. ಕೆಳಗಡೆ ಲೋಗೋ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನಮಗೆ ಒಂದು ಇಂಡಿಕೇಟರ್ಸ್ ಕೂಡ ಕೊಟ್ಟಿದ್ದಾರೆ. ಅಂಡ್ ಅದೇ ರೀತಿ ಡೋರ್ ಹ್ಯಾಂಡ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದರಲ್ಲೂ ಕೂಡ ಒಂದು ಸ್ವಲ್ಪ ಕ್ರೋಮ್ನ ಕೊಟ್ಟಿದ್ದಾರೆ. ಅಂಡ್ ಇಲ್ಲೂ ಕೂಡ ಒಂದಷ್ಟು ಕ್ರೋಮ್ನ ಕೊಟ್ಟಿದ್ದಾರೆ. ಸೊ ನೋಡ್ಬೋದು ಎಷ್ಟು ವೈಡ್ ಆಗಿರುವಂಥ ಕಾರ್ ಅಂತ. ಅಂಡ್ ಇದರ ಹೈಟ್ ಕೂಡ ನೋಡ್ಬೋದು. ಇದನ್ನೇ ನಾನು ಹೇಳಿದ್ದು, ಸೆಗ್ಮೆಂಟ್ ಅಲ್ಲೇ ವೈಡೆಸ್ಟ್ ಅಂಡ್ ಲಾಂಗೆಸ್ಟ್ ಕಾರ್ ಇದು. ಸೊ ಹಾಗಾಗಿ ತುಂಬಾ ಸ್ಪೇಸ್ ನಮಗೆ ಒಳಗೆ ಸಿಗುತ್ತೆ, ಅದನ್ನು ಕೂಡ ಹೇಳ್ತೀನಿ. ಅಂಡ್ ರಿಯರ್ ನೋಡ್ಬೋದು, ರಿಯರ್ ಕ್ವಾರ್ಟರ್ ವಿಂಡೋ ನಮಗೆ ಇಷ್ಟು ದೊಡ್ಡದಾಗಿ ಸಿಗುತ್ತೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಒಳಗಡೆ ಸ್ಪೇಸ್ ಎಷ್ಟಿದೆ ಅಂತ. ಇನ್ನು ಈ ಒಂದು ಕಾರ್ನ ಹಿಂದಕ್ಕೆ ಬಂದಾಗ ನಮಗೆ ರ್ಯಾಪ್ ಅರೌಂಡ್ ಆಗಿರುವಂತಹ ಟೇಲ್ ಲ್ಯಾಂಪ್ ಸಿಗುತ್ತೆ. ಅಂಡ್ ಇಲ್ಲಿ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ನಾವಿಲ್ಲಿ ನೋಡ್ಬೋದು. ಇದನ್ನ ಆಕ್ಚುಲಿ ಎಂ ಜಿ ಅವರು ವಾಟರ್ಫಾಲ್ ಡಿಸೈನ್ ನ ಒಂದು ಟೇಲ್ ಲ್ಯಾಂಪ್ ಅಂತ ಕರೀತಾರೆ. ಕಾರಣ ಏನು ಅಂದ್ರೆ ಇದು ಈ ರೀತಿಯಾಗಿ ಕೆಳಗೆ ಹೋಗಿರೋದು. ರಿಯರ್ ವಿಂಡ್ಶೀಲ್ಡ್ ಅಲ್ಲಿ ನಮಗೆ ಡಿಫೋಗರ್ ಸಿಗ್ತಾ ಇದೆ ಅಂಡ್ ವೈಪರ್ ಸಿಗ್ತಾ ಇದೆ. ಇಲ್ಲಿ ಒಂದು spoiler with high mounted stop lamp ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಹಿಂದ್ಗಡೆ ನಮಗೆ ಎಂ ಜಿ ಲೋಗೋ ಇದೆ. ಇಲ್ಲಿ ಕ್ಯಾಮ್ರಾ ಸಿಗ್ತಾ ಇದೆ. ಅಂಡ್ ಇಲ್ಲಿ ಎಂ ನೈನ್ ಇ ವಿ ಅನ್ನೋ ಒಂದು ಬ್ಯಾಜಿಂಗ್ ಸಿಗ್ತಾ ಇದೆ. ಕೆಳಗಡೆ ಕೂಡ ಕ್ರೋಮ್ ಆಕ್ಸೆಂಟ್ ನಮಗೆ ಇಲ್ಲಿ ನೋಡಬಹುದು. ಅಂಡ್ ರಿಫ್ಲೆಕ್ಟರ್ಸ್ ಕೂಡ ನಮಗೆ ಇಲ್ಲಿ ಸಿಗ್ತಾ ಇದೆ. ಇನ್ನು ಈ ಒಂದು ಕಾರ್ನ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ತಾರೆ. ಸೊ ಇದ್ರಲ್ಲಿ ನಮಗೆ ಎಲೆಕ್ಟ್ರಿಕ್ ಟೇಲ್ ಗೇಟ್ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಸ್ಪೇಸ್ ನೋಡ್ಬೋದು. ಆಕ್ಚುಲಿ ಇದು ಥರ್ಡ್ ರೋ ಇದ್ರೂ ಕೂಡ ನಮಗೆ ಇದರಲ್ಲಿ ಫೋರ್ ಸಿಕ್ಸ್ಟಿ ಪ್ಲಸ್ ಲೀಟರ್ನ ಒಂದು ಈ ಬೂಟ್ ಸ್ಪೇಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು, ಒಂದಷ್ಟು ವಸ್ತುಗಳನ್ನ ಇಟ್ಟಿದ್ದೀವಿ. ಆ್ಯಂಡ್ ಇನ್ನು ಈ ಒಂದು ಸೀಟ್ನ ಸ್ವಲ್ಪ ಸ್ಲೈಡ್ ಮಾಡಿ ಕ್ಲೋಸ್ ಮಾಡಿದ್ರೆ thousand seven hundred plus boot space ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಅಷ್ಟು ವೈಡ್ ಆಗಿರುವಂಥ ಒಂದು ಬೂಟ್ ಸ್ಪೇಸ್ ಸಿಗುತ್ತೆ. ಲಾಂಗ್ ಡ್ರೈವ್ ಎಲ್ಲ ಹೋಗೋದಾದ್ರೆ ಎಷ್ಟು ಬೇಕಾದರೂ ಲಗೇಜ್ ಇಟ್ಕೊಂಡು ಆರಾಮಾಗಿ ಹೋಗ್ಬೋದು. ಇನ್ನು ಇದಿಷ್ಟು ಈ ಒಂದು ಕಾರ್ನ ಎಕ್ಸ್ಟೀರಿಯರ್ ಬಗ್ಗೆ. ಒಳಗೆ ಬನ್ನಿ, ಒಳಗೆ ಏನಿದೆ ತೋರಿಸ್ತೀನಿ. ಸೊ ಒಳಗೆ ಬಂದಾಗ ನಮಗೆ ಈ ಒಂದು ಕಾರ್ನ ಓಪನ್ ಮಾಡಿದ್ರೆ ಇಲ್ಲಿ ನಿಮಗೆ ಲಕ್ಸುರಿ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ಯಾವ ರೀತಿಯಾದಂಥ ಡಿಸೈನ್ ಎಲ್ಲ ಇದೆ, ಯಾವ ರೀತಿ ಕಲರ್ ಕೊಟ್ಟಿದ್ದಾರೆ, ಏನು ಮೆಟೀರಿಯಲ್ ಯೂಸ್ ಮಾಡಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಸೊ ಫಸ್ಟ್ ಈ ಒಂದು ಸೀಟ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ಕಲರ್ ಬಗ್ಗೆ ಆ್ಯಂಡ್ ಈ ಒಂದು ಮೆಟೀರಿಯಲ್ ಬಗ್ಗೆ ಮಾತಾಡೋಣ. ನಮಗೆ ಇದರಲ್ಲಿ ಅಲ್ಕಂಟಾರ ಮೆಟೀರಿಯಲ್ಸ್ನ ಇಲ್ಲಿ ಯೂಸ್ ಮಾಡಿದ್ದಾರೆ. ತುಂಬಾ ಒಂದು ಲಕ್ಸುರಿ ಆಗಿರುವಂತಹ ಒಂದು ವಿಷಯ ಅಂತ ಹೇಳ್ಬೋದು. ಅದು ಬಿಟ್ಟು ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಸೀಟ್ನಲ್ಲಿ ನಮಗೆ ಮೂರ್ನಾಲ್ಕು ವಿಷಯಗಳು ಸಿಗುತ್ತೆ. ಒಂದು ಹೀಟಿಂಗ್ ಸಿಗುತ್ತೆ, ವೆಂಟಿಲೇಟೆಡ್ ಸೀಟ್ಸ್ ಇದೆ ಆ್ಯಂಡ್ ಮಸಾಜಿಂಗ್ ಫಂಕ್ಷನ್ ಇದೆ ನಮಗೆ ಇದರಲ್ಲಿ. ಆ್ಯಂಡ್ ಇದು ಡ್ರೈವರ್ ಸೀಟ್ ನಮಗೆ ಏಯ್ಟ್ ವೇ ಅಡ್ಜಸ್ಟ್ ಮಾಡ್ಬೋದು ಆ್ಯಂಡ್ ಮಸಾಜಿಂಗ್ ಫಂಕ್ಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ತ್ರೀ ಇಂಟೆನ್ಸಿಟಿಲಿ ಏಯ್ಟ್ ಮೋಡ್ ನಮಗೆ ಮಸಾಜಿಂಗ್ ಸಿಗುತ್ತೆ. ಆ್ಯಂಡ್ ಇನ್ನು ಈ ಮುಂದ್ಗಡೆ ನೋಡೋದಾದ್ರೆ ನನಗೆ ಇಷ್ಟ ಆಗದಿರೋಂಥ ಒಂದು ವಿಷಯ ಏನು ಅಂದರೆ ಸಣ್ಣದಾಗಿರುವಂಥ ಸೆವೆನ್ ಇಂಚಿನ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಯೂಶಲಿ ಏನಂದ್ರೆ ಎಂ ಜಿ ಕಾಮೆಟಲ್ಲಿ ಕೂಡ ನಮಗೆ ಸ್ವಲ್ಪ ದೊಡ್ಡದಾಗಿರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಡ್ತಾರೆ. ಸೊ ಇದರಲ್ಲಿ ನಮಗೆ ಈ ರೀತಿ ಕೊಟ್ಟಿದ್ದು ನಂಗೆ ಸ್ವಲ್ಪ ಡಿಸಪಾಯಿಂಟ್ ಇತ್ತು. ಸೊ ಅದು ಬಿಟ್ಟು ನಮಗೆ ಟ್ವೆಲ್ ಪಾಯಿಂಟ್ ತ್ರೀ ಇಂಚಿನ ಒಂದು ಇನ್ಫರ್ಟೈನ್ಮೆಂಟ್ ಸಿಸ್ಟಮ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಕಾರ್ನ ಆಲ್ಮೋಸ್ಟ್ ಎಲ್ಲಾನು ಕೂಡ ಲೈಟ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದರಲ್ಲಿ ಆಪರೇಟ್ ಮಾಡ್ಬೋದು. ಇಲ್ಲಿ ನಮಗೆ ಕಂಟ್ರೋಲ್ ಸಿಗುತ್ತೆ ಅದು. ಇನ್ನು ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಸಾಫ್ಟ್ ಟಚ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ತುಂಬಾ ಲಕ್ಸುರಿ ಪ್ರೀಮಿಯಂ ಆಗಿರುವಂತಹ ಒಂದು ಫೀಲ್ ಕೊಡುತ್ತೆ. ಅಂಡ್ ಎ ಸಿ ವೆಂಟ್ಸ್ ನಮಗೆ ಇಲ್ಲಿ ಸಿಗುತ್ತೆ. ಎ ಸಿ ಕಂಟ್ರೋಲ್ಸ್ ನಮಗೆ ಇಲ್ಲಿ ಟಚ್ ಕಂಟ್ರೋಲ್ ಸಿಗುತ್ತೆ. ಯೂಶಲಿ ನಾನು ಟಚ್ ಕಂಟ್ರೋಲ್ಗೆ ಅಂತ ಫ್ಯಾನ್ ಅಲ್ಲ, ಬಟ್ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಎರಡು ನಮಗೆ ವೈರ್ಲೆಸ್ ಚಾರ್ಜರ್ ಸಿಗುತ್ತೆ, ಎರಡು ಕಪ್ ಹೋಲ್ಡರ್ ಸಿಗುತ್ತೆ. ಇಲ್ಲಿ ನಮಗೆ ಈ ಸ್ವಿಚ್ ಏನಿದೆ ಇದು ಆ್ಯಕ್ಚುಲಿ ನಮಗೆ ಹಿಂದ್ಗಡೆ ಸೀಟ್ನ ಅಡ್ಜಸ್ಟ್ ಮಾಡಬೇಕಾಗಿರುವಂಥ ಒಂದು ಕನೆಕ್ಷನ್ನ ಒಂದು ಪ್ಲಗ್ ಅಂತ ಹೇಳ್ಬೋದು. ಇದನ್ನು ನಾವು ತೆಗೆದು ಬೇಕಾದರೆ ಅದನ್ನ ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡ್ಬೋದು. ಅದು ಬಿಟ್ಟು ನಮಗೆ ಟೈಪ್ ಎ ಒಂದು ಚಾರ್ಜರ್ ಪೋರ್ಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲೊಂದಷ್ಟು ಸ್ಟೋರೇಜ್ ಸ್ಪೇಸ್ ಎಲ್ಲ ಕೂಡ ಸಿಗುತ್ತೆ. ಇನ್ನು ಫ್ರಂಟಲ್ಲಿ ನಮಗೆ ಈ ಒಂದು ಸ್ಟೀರಿಂಗ್ ವೀಲ್ ಬಗ್ಗೆ ಮಾತಾಡಬೇಕಾದ್ರೆ ಟೂ ಸ್ಪೋಕ್ನ ಒಂದು ಸ್ಟೀರಿಂಗ್ ವೀಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇಲ್ಲಿ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ ಕೂಡ ಸಿಗುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಒಂದಷ್ಟು ಬಟನ್ಸ್ ಕೂಡ ನಮಗೆ ಸಿಗುತ್ತೆ ಇದನ್ನ ಆಪರೇಟ್ ಮಾಡೋದಕ್ಕೆ. So digital I R V M ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಕ್ಯಾಮ್ರಾ ಹಿಂದೆ ಕನೆಕ್ಟ್ ಮಾಡಿದರೆ ಅಲ್ಲಿಂದ ಡೈರೆಕ್ಟ್ ಆಗಿರುವಂಥ ವ್ಯೂ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದನ್ನ ಆಫ್ ಕೂಡ ಮಾಡ್ಬೋದು. ಅದು ಬಿಟ್ಟು ನಮಗೆ ಫ್ರಂಟಲ್ಲಿ ಸಿಂಗಲ್ ಪೇನ್ ಸನ್ರೂಫ್ ಸಿಗುತ್ತೆ. ಆ್ಯಂಡ್ ಹಿಂದ್ಗಡೆ ನಮಗೆ ಡ್ಯೂಯಲ್ ಅಥವಾ ಪ್ಯಾನರಾಮಿಕ್ ಸನ್ರೂಫ್ ನಮಗೆ ಹಿಂದ್ಗಡೆ ಸಿಗುತ್ತೆ. ಇನ್ನು ಹಿಂದ್ಗಡೆ ಹೋಗಿ ಅಲ್ಲಿ ಏನೇನು ಅಂತ ನೋಡೋಣ. ಸೊ ಹಿಂದ್ಗಡೆ ಬರುವಾಗ ನಮಗೆ ಫಸ್ಟ್ welcome ಮಾಡುವಂಥ ವಿಷಯ ಏನು ಅಂದ್ರೆ ಈ ಎಲೆಕ್ಟ್ರಿಕ್ ಡೋರ್ ಅಂತ ಹೇಳ್ಬೋದು. ಸೊ ಆಟೋಮೆಟಿಕ್ ಆಗಿ ಅದು ಹಿಂದ್ಗಡೆ ಹೋಗುತ್ತೆ. ಹಿಂದ್ಗಡೆ ಬಂದಾಗ ನಮಗೆ ತುಂಬಾ ಸೋಫಾ ರೀತಿಯ ಅಂತ ಒಂದು ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿದೆ. ಸೊ ವಿಷಯ ಏನು ಅಂದ್ರೆ ನೀವು ಈ ಒಂದು ಕಾರ್ ತಗೊಳ್ತೀರಾ ಅಂದ್ರೆ ಡ್ರೈವರ್ ಸೀಟಲ್ಲಿ ನೀವು ಕೂರಲ್ಲ, ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಂಡು ಹೋಗೋದು. ಸೊ ಹಾಗಾಗಿ ಅವರು ಇಲ್ಲಿ ಜಾಸ್ತಿ ವಿಷಯಗಳನ್ನ ಆಡ್ ಮಾಡಿದ್ದಾರೆ. ಸೊ ಇದರಲ್ಲಿರುವಂತಹ ಮೊದಲನೇ ವಿಷಯ ಏನು ಅಂದ್ರೆ ಜಸ್ಟ್ ಇದನ್ನ ಕ್ಲೋಸ್ ಮಾಡ್ತೀನಿ. ಇದನ್ನ ಮೂರು ರೀತಿ ಕ್ಲೋಸ್ ಮಾಡ್ಬೋದು. ಮುಂದ್ಗಡೆಯಿಂದ ಕ್ಲೋಸ್ ಮಾಡ್ಬೋದು, ಆ್ಯಂಡ್ ಇಲ್ಲಿಂದ ಕೂಡ ಕ್ಲೋಸ್ ಮಾಡ್ಬೋದು, ಆ್ಯಂಡ್ ಇನ್ನು ಇಲ್ಲಿಂದನೂ ಕೂಡ ಕ್ಲೋಸ್ ಮಾಡ್ಬೋದು. ನೀವು ಇಲ್ಲಿ ನೋಡ್ಬೋದು ಹೇಗಿದೆ ಅಂತ. ಸೊ ಇದಿಷ್ಟು. ಆ್ಯಂಡ್ ಲೆಗ್ ರೂಮ್, ನೀ ರೂಮ್ ಬಗ್ಗೆ ಅಥವಾ ನಿಮಗೆ ಹೆಡ್ ಸ್ಪೇಸ್ ಬಗ್ಗೆ ಎಲ್ಲ ಮಾತಾಡಬೇಕು ಅಂತಲೇ ಇಲ್ಲ, ಯಾಕೆಂದ್ರೆ ಅಷ್ಟೊಂದು ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ನು ಈ ಸೀಟ್ ಬಗ್ಗೆ ಮಾತಾಡೋಣ. ಇಲ್ಲಿ ನಮಗೆ ಎರಡು ಸೀಟ್ ಸಿಗುತ್ತೆ. ಸೊ ಇದರಲ್ಲಿ ನಮಗೆ ಸಿಕ್ಸ್ಟೀನ್ ವೇ ಅಡ್ಜಸ್ಟಬಲ್ ಸೀಟ್ ಇದು. ಆ್ಯಂಡ್ ಇದರಲ್ಲಿ ನಮಗೆ ವೆಂಟಿಲೇಟೆಡ್ ಸೀಟ್ ಸಿಗುತ್ತೆ, ಹೀಟೆಡ್ ಸೀಟ್ ಸಿಗುತ್ತೆ, ಅದೇ ರೀತಿ ನಮಗೆ ಮಸಾಜ್ ಫಂಕ್ಷನ್ ಸಿಗುತ್ತೆ. ಸೊ ತ್ರೀ ಇಂಟೆನ್ಸಿಟಿಲಿ ಏಯ್ಟ್ ಮೋಡ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದ್ರಲ್ಲಿ ಸಿಗುವಂತ ಮತ್ತೊಂದು ವಿಷಯ ಏನು ಅಂದ್ರೆ ಇದರಲ್ಲಿರುವಂತಹ ಒಂದು ಸ್ಕ್ರೀನ್ ಅಂತ ಹೇಳ್ಬೋದು. ಈ ಒಂದು ಸ್ಮಾರ್ಟ್ ಸ್ಕ್ರೀನ್ ಮೂಲಕ ನಾವು ಇದನ್ನ ಆಪರೇಟ್ ಮಾಡ್ಬೋದು. ಸೊ ಈ ಒಂದು ಸ್ಕ್ರೀನ್ ಅಲ್ಲಿ ನಮ್ಗೆ ಇಡೀ ವೆಹಿಕಲ್ನ ಕೂಡ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ನಮಗೆ ತ್ರೀ ವಿಂಡೋಸ್ ಆಗಿರ್ಬೋದು, ಅದು ಬಿಟ್ಟು ನಮಗೆ ಸನ್ ರೂಫ್ ಆಗಿರ್ಬೋದು, ಆಂಬಿಯಂಟ್ ಲೈಟ್ ಆಗಿರ್ಬೋದು, ಎಲ್ಲ ಕೂಡ ಇದ್ರಲ್ಲಿ ಸಿಗುತ್ತೆ. ಇನ್ನೊಂದು ವಿಷಯ ಇದ್ರಲ್ಲಿ ನಮ್ಗೆ ತೋರಿಸ್ತೀನಿ ನಿಮಗೆ. ಜಸ್ಟ್ ಇದನ್ನ ಎಕ್ಸ್ಟೆಂಡ್ ಅಂತ ಕೊಟ್ಟರೆ ಸಾಕು, ಇದು ಆಟೋಮೆಟಿಕ್ ಆಗಿ ಈ ಕಡೆ ಬಂದು ಈ ಒಂದು ಲೆಗ್ ಸಪೋರ್ಟ್ ಮತ್ತೆ ಇದೆಲ್ಲ ಕೂಡ ನಮಗೆ ಹಿಂದಕ್ಕೆ ಹೋಗುತ್ತೆ. ಸೊ ನಾವು ಇದನ್ನ ಆಲ್ the way full ಆಗಿ ನಾವು ಇದನ್ನ ರಿಕ್ಲೈನ್ ಮಾಡ್ಬೋದು. ಬಟ್ ನಾನು ನಿಮಗೆ ಇದೀಗ ಇಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಲಾಂಗ್ ಟ್ರಾವೆಲ್ ಎಲ್ಲ ಹೋಗುವಾಗ ನಿಮಗೆ ಒಂದು ಒಳ್ಳೆ ಫೀಲ್ ಕೊಡುತ್ತೆ ಅಂತ ಹೇಳ್ಬೋದು. ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ಸಸ್ಪೆನ್ಷನ್ ಕೂಡ ತುಂಬ ಚೆನ್ನಾಗಿದೆ, ಅದನ್ನ ನಾನು ಡ್ರೈವಿಂಗ್ ಇದರಲ್ಲಿ ಹೇಳ್ತೀನಿ. ಆ್ಯಂಡ್ ಇದು ನಮಗೆ ಇಲ್ಲಿ ಸಿಗುವಂಥ ವಿಷಯಗಳು. ಆ್ಯಂಡ್ ಇದನ್ನ ಜಸ್ಟ್ ರೀಸೆಟ್ ಕೊಟ್ಟರೆ ಸಾಕು, ಇದು ಆಟೋಮೆಟಿಕ್ ಆಗಿ ಇಲ್ಲಿ ಬರುತ್ತೆ. ಆ್ಯಂಡ್ ಇನ್ನು ಇದ್ರಲ್ಲಿ ನಮಗೆ ಹಿಂದ್ಗಡೆ ಕೂರೋರಿಗೆ ಎರಡು ಸ್ಕ್ರೀನ್ನ ಕೊಟ್ಟಿದ್ದಾರೆ. ಇದ್ರಲ್ಲಿ ನಮಗೆ ಏನು ಬೇಕಾದ್ರೂ ನೋಡ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಅಥವಾ ಎಲ್ಲನೂ ಕೂಡ ಇದ್ರಲ್ಲಿ ನೋಡ್ಬೋದು, ಇಲ್ಲೇ ಆಪರೇಟ್ ಮಾಡ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ ಒಂದು ಎ ಸಿ ಚಾರ್ಜರ್ನ ಕೊಟ್ಟಿದ್ದಾರೆ, ನಿಮ್ಮ ಲ್ಯಾಪ್ಟಾಪಲ್ಲಿ ಚಾರ್ಜ್ ಮಾಡ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ ಒಂದು ದೊಡ್ಡದಾಗಿರುವಂಥ ಡ್ರಾಯರ್ ಕೊಟ್ಟಿದ್ದಾರೆ, ನಿಮ್ಮ ಒಂದಷ್ಟು ವಿಷಯಗಳನ್ನೆಲ್ಲ ಸ್ಟೋರ್ ಮಾಡಿ ಇದ್ರಲ್ಲಿ ಇಡ್ಬೋದು. ಸೊ ಇದಿಷ್ಟು ನಮಗೆ ಈ ಒಂದು ಸೀಟಲ್ಲಿ ಸಿಗುವಂಥದ್ದು. ಆ್ಯಂಡ್ ಅದೊಂದು ವಿಷಯ ಏನಂದ್ರೆ, ಅದೊಂದು ಬಿಟ್ಟು ನಮಗೆ ಇಲ್ಲಿ ಒಂದು ಕಪ್ ಹೋಲ್ಡರ್ ಕೂಡ ಸಿಗುತ್ತೆ, ನೀವು ಅದ್ರಲ್ಲಿ ನೋಡ್ಬೋದು. ಸೊ ಆ ರೀತಿಯಂಥ ಕಪ್ ಹೋಲ್ಡರ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ನಮ್ಮ ಬಾಟ್ಲ್ ಆಗಿರ್ಬೋದು ಅಥವಾ ಏನಾದ್ರಲ್ಲಿ ಇಟ್ಕೊಂಡು ನಾವು ಆರಾಮಾಗಿ ಹೋಗ್ಬೋದು. ಇದಿಷ್ಟು ಇದ್ರಲ್ಲಿ ಸಿಗುವಂತಹ ಒಂದು ವಿಷಯಗಳು ಅಂತ ಹೇಳ್ಬೋದು. ಇನ್ನು ಹಿಂದ್ಗಡೆ ಹೋಗೋಣ. ಸೊ ಹಿಂದ್ಗಡೆ ಹೋಗುವಾಗ ನಾನು ನೋಡ್ಬೋದು ಎಷ್ಟು ಆರಾಮಾಗಿ ಹಿಂದ್ಗಡೆ ಹೋಗ್ಬೋದು ಅಂತ. ಸೊ ಇಲ್ಲಿ ಕೂತ್ರೆ ಥರ್ಡ್ ರೋ, ನಾನು ನೋಡಿರುವಂತಹ one of the best third row ಅಂತ ಹೇಳ್ಬೋದು. ಯಾಕೆಂದ್ರೆ ಇಷ್ಟು ಲೆಗ್ ರೂಮ್ ನನಗೆ ಕೆಲವೊಂದು ಕಾರ್ನ ಸೆಕೆಂಡ್ ರೋ ಅಲ್ಲಿ ಕೂಡ ಸಿಗಲ್ಲ. ಸೊ ಅಷ್ಟು ಇದ್ರಲ್ಲಿ ನಮಗೆ ಸಿಗ್ತಾ ಇದೆ. ಆ್ಯಂಡ್ ಹೆಡ್ ರೂಮ್ ಆಗಿರ್ಬೋದು ಆ್ಯಂಡ್ ಶೋಲ್ಡರ್ ರೂಮ್ ಎಲ್ಲನೂ ಕೂಡ ಚೆನ್ನಾಗಿದೆ. ನನ್ನ ಹೈಟಿಗೆ ನನ್ನ ರೀತಿಯ ಪರ್ಸನಾಲಿಟಿ ಇರೋರು ಆರಾಮಾಗಿ ಮೂರು ಜನದಲ್ಲಿ ಕೂತ್ಕೊಂಡು ಲಾಂಗ್ ಟ್ರಾವೆಲ್ ಹೋಗ್ಬೋದು. ಈ ಕಡೆ ಸೈಡಲ್ಲಿ ಕೂತ್ರೆ ನಮಗೆ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಸಿಗುತ್ತೆ, ಇಲ್ಲೊಂದು ಚಾರ್ಜಿಂಗ್ ಪೋರ್ಟ್ ಸಿಗುತ್ತೆ, ಸ್ಪೀಕರ್ ಸಿಗುತ್ತೆ ಆ್ಯಂಡ್ ಕ್ಲೈಮೇಟ್ ಕಂಟ್ರೋಲ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಎಲ್ಲಾನು ಕೂಡ ನಮಗೆ ಇಲ್ಲಿ ಆಪರೇಟ್ ಮಾಡ್ಬೋದು. ಆ್ಯಂಡ್ ಇನ್ ಕೇಸ್ ನಿಮಗೆ ಎಮರ್ಜೆನ್ಸಿ ಆಗಿ ಏನಾದ್ರು ಹೋಗಬೇಕು ಅಂದರೆ ಜಸ್ಟ್ ಇದನ್ನ ಪ್ರೆಸ್ ಮಾಡಿಟ್ರೆ ಸಾಕು, ಇದು ಆರಾಮಾಗಿ ರೀಸೆಟ್ ಆಗುತ್ತೆ. ಸೊ ಇದಿಷ್ಟು ನಮಗೆ ಇದರಲ್ಲಿ ಸಿಗುವಂಥದ್ದು. ಇನ್ನು ಈ ಒಂದು ಕಾರ್ನ ಒಳಗೆ ಹೋಗಿ ಓಡಿಸಿ ಅಲ್ಲಿ ಹೇಗಿದೆ ಅಂತ ನೋಡೋಣ. ಸೊ ಇವಾಗ ನಾವಿದ್ದೀವಿ ಹೊಸ M G M nine the presidential limousine ಅಲ್ಲಿ. ಸೊ ಈ ಒಂದು ಕಾರ್ನ ಓಡಿಸಿ ಹೇಗಿದೆ ಅಂತ ಹೇಳ್ತೀನಿ. ಸೊ ಆಲ್ಮೋಸ್ಟ್ ನಾವು ತುಂಬಾ ದೂರ ಓಡಿಸಿದೀವಿ. ಆ್ಯಂಡ್ ನಾನು ಓಡಿಸಿದಂಗೆ ಸ್ಟೀರಿಂಗ್ ತುಂಬಾ ಲೈಟ್ ಆಗಿದೆ. ಆ್ಯಂಡ್ ಇದನ್ನ ನಾವು ಇಲ್ಲಿ ಅಡ್ಜಸ್ಟ್ ಮಾಡ್ಬೋದು, ನಾವು ಯಾವ ಸ್ಟಿಫ್ ಆಗಿರ್ಬೇಕು, ಯಾವ ರೀತಿ ಬೇಕು ಅಂತ. ಸೊ ತುಂಬಾನೇ ಸಾಫ್ಟ್ ಆಗಿರುವಂಥ ಒಂದು ಸ್ಟೀರಿಂಗ್ ಅಂತ ಹೇಳ್ಬೋದು. ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ತುಂಬಾ ಮೀನ್ ಹೇಳಿ ಸಣ್ಣ ಸಣ್ಣ ಪಾಟ್ ಹೋಲ್ಸ್ ಎಲ್ಲ ಲೈಟ್ ಆಗಿ ಗೊತ್ತಾಗುತ್ತೆ. ಆ್ಯಂಡ್ ಅದ್ರ ಬಗ್ಗೆ ಹೇಳಬೇಕು ಅಂದ್ರೆ ನಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಕಂಫರ್ಟ್ ಇದ್ರೆ ಚೆನ್ನಾಗಿರ್ತಿತ್ತು. ಅಫ್ಕೋರ್ಸ್ ಬಾಡಿ ರೋಲ್ ಅಂತ ಇದ್ದೇ ಇದೆ ಇದರಲ್ಲಿ. ಸೊ ಮೊದಲಿಗೆ ಇದರ ಫೀಚರ್ಸ್ ಬಗ್ಗೆ ಮಾತಾಡ್ತಾರೆ ಅಥವಾ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಮಾತಾಡಿದರೆ ನಮಗೆ ಇದರಲ್ಲಿ ನೈಂಟಿ ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ತುಂಬಾ ದೊಡ್ಡದಾಗಿರುವಂತಹ ಒಂದು ಎಲ್ ಎಮ್ ಸಿ ಬ್ಯಾಟ್ರಿ ಅಂತಾನೆ ಹೇಳ್ಬೋದು. ಅಂಡ್ ಅದರಲ್ಲಿ ನಮಗೆ ರೇಂಜ್ ಬಗ್ಗೆ ಮಾತಾಡಿದ್ರೆ ಫೈವ್ ಹಂಡ್ರೆಡ್ ಪ್ಲಸ್ ನಮಗೆ ಸಿಗುತ್ತೆ ಅಂತ ನಾವು ಅನ್ಕೊಂಡಿದೀವಿ. ಬಟ್ ಇನ್ನೂ ಕೂಡ ಅದನ್ನ ಫುಲ್ ಆಗಿ ಗೊತ್ತಾಗಿಲ್ಲ, ಬಟ್ ಆಲ್ಮೋಸ್ಟ್ ಅಷ್ಟು ಸಿಗುತ್ತೆ ಅಂತ ನಂಗೆ ಅನ್ಸುತ್ತೆ. ಪವರ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲಿ two forty five P S ನ ಪವರ್ ನಮಗೆ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ತುಂಬಾ ಪವರ್ಫುಲ್ ಆಗಿರುವಂತ ಕಾರ್, ನಿಮಗೆ ಗೊತ್ತೇ ಇದೆ. ಇ ವಿ ಅನ್ನೋದೇನಂದ್ರೆ ತುಂಬಾ ಇನ್ಸ್ಟೆಂಟ್ ಆಗಿ ಪವರ್ ಸಿಗುತ್ತೆ, ನಾವೆಲ್ಲೂ ಕೂಡ ಗೇರ್ ಚೇಂಜ್ ಮಾಡಿ ಶಿಫ್ಟ್ ಮಾಡುವಂತ ಟೈಮೇ ಬೇಕಂತ ಇಲ್ಲ. ಸೊ ಹಾಗಾಗಿ ನಮಗೆ ಟೂ ಫಾರ್ಟಿ ಫೈವ್ ನ ಒಂದು ಪಿ ಎಸ್ ಪವರ್ ಕೂಡ ನಮಗೆ ಇದರಲ್ಲಿ ತುಂಬಾ ಒಳ್ಳೆ ಪವರ್ ಅಂತಾನೆ ಹೇಳ್ಬೋದು. ಸೊ ಇನ್ನೇನು ಅಂದ್ರೆ ಇದರಲ್ಲಿ ನಮಗೆ ಯೂಶ್ವಲಿ ಇದರ ಒಂದು ಸಸ್ಪೆನ್ಷನ್ ನಾನು ಆಲ್ರೆಡಿ ಹೇಳಿದ್ದೀನಿ. ನಂಗೆ ಅನ್ಸಿರೋ ಹಾಗೆ ಇನ್ನೂ ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿದ್ರೆ ಸ್ವಲ್ಪ ಚೆನ್ನಾಗಿರ್ತಿತ್ತು ನಂಗೆ ಅನ್ಸುತ್ತೆ. ನಿಮಗೆಲ್ಲ ಗೊತ್ತೇ ಇದೆ, ಇದು ಕಾರ್ನಿವಲ್ ಮತ್ತೆ ಟೊಯೋಟಾ ವೆಲ್ಫೇರ್ ಅದರ ಮಿಡ್ಲಲ್ಲಿ ಪ್ಲೇಸ್ ಆಗುವಂಥ ಒಂದು ಕಾರು. ಸೊ ಇಲ್ಲಿ ನೋಡಿ, ಇದು ಬೀಪ್ ಸೌಂಡ್ ಬರುತ್ತೆ. ನಾವು ಯಾವಾಗ ಫಾರ್ಟಿ ಕ್ರಾಸ್ ಮಾಡ್ತೀವೋ ಅವಾಗ ಒಂದು ಬೀಪ್ ಬರುತ್ತೆ, ಸಿಕ್ಸ್ಟಿ ಕ್ರಾಸ್ ಮಾಡಿದಾಗ ಅವಾಗಲೂ ಒಂದು ಬೀಪ್ ಬರುತ್ತೆ. ಸೊ ಹಾಗಾಗಿ ಅವಾಗ ಅವಾಗ ಬೀಪ್ ಬರ್ತಾ ಇರುತ್ತೆ. ಅದನ್ನ ಕೇಳಿದ್ರೆ ಜಸ್ಟ್ ಅದನ್ನ ಅವಾಯ್ಡ್ ಮಾಡಿ. ಆ್ಯಂಡ್ ಇದರಲ್ಲಿರುವಂಥ ಇನ್ನೊಂದು ವಿಷಯ ಏನು ಅಂದರೆ, ನಮಗೆ ಈ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದು. ಸೊ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದೆ, ತುಂಬ ಸಣ್ಣದು ಅಂತ ಅನಿಸ್ತು ನನಗೆ. ಇದು ಇನ್ನೂ ಸ್ವಲ್ಪ ದೊಡ್ಡದಾಗಿದ್ರೆ ನಮಗೆ ಇನ್ನೂ ವಿಷಯಗಳೆಲ್ಲ ಸ್ವಲ್ಪ ಜಾಸ್ತಿ ಗೊತ್ತಾಗುತ್ತೆ. ಬಟ್ ನಿಮಗೆ ಬೇಕಾಗಿರುವಂಥ ವಿಷಯ ಎಲ್ಲನೂ ಕೂಡ ಇದ್ರಲ್ಲಿ ಸಿಗುತ್ತೆ. ಸೊ ಇದರಲ್ಲಿ ಲೆವೆಲ್ ಟು ಅಡಾಸ್ ಕೂಡ ಇದೆ ನಮಗೆ ಇದರಲ್ಲಿ. ಆ್ಯಂಡ್ ಬೇಕಾದಾಗ ನಮಗೆ ಏನು ಹೇಳಿ ಅದರಲ್ಲಿ ಒಂದಷ್ಟು ಫೀಚರ್ ಕೂಡ ಅದರಲ್ಲಿ ಆ್ಯಡ್ ಆಗುತ್ತೆ. ಸೊ ಇದಿಷ್ಟು. ಆ್ಯಂಡ್ ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಲೀನಿಯರ್ ಪ್ರೋಗ್ರೆಸ್ ನಮಗೆ ಇದರಲ್ಲಿ ಬ್ರೇಕಿಂಗ್ ಅಲ್ಲಿ ಇದೆ ಅಂತ ಹೇಳ್ಬೋದು. So I mean sudden sudden ಆಗಿರುವಂತಹ ಒಂದು ಬೈಟ್ಸ್ ಎಲ್ಲ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಇದಿಷ್ಟು ಇದರ ಒಂದು ಬ್ರೇಕಿಂಗ್ ಬಗ್ಗೆ. ಸೊ ಇನ್ನು ಇದರ ಆಕ್ಸಲೇಷನ್ ಬಗ್ಗೆ ಮಾತಾಡ್ಬೇಕಾದ್ರೆ, ಇದು ಆಕ್ಸಲೇಷನ್ ಇದೆ ಇಲ್ಲಿ ನೋಡಿ, ಜಸ್ಟ್ ಇದನ್ನ ಪ್ರೆಸ್ ಮಾಡ್ತೀನಿ ನೋಡಿ, ಆ ಒಂದು ಫೀಲ್ ನಮಗಿದೆ, ಆ ಸಡನ್ ಇನ್ಸ್ಟೆಂಟ್ ಪುಲ್ ಕೂಡ ಇದೆ. ಬಟ್ ಇದೊಂದು ದೊಡ್ಡ ಕಾರ್ ಆಗಿರೋದ್ರಿಂದ ಜೀರೋ ಟು ಹಂಡ್ರೆಡ್ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ಅನ್ಸುತ್ತೆ. ಬಟ್ ನಮಗೆ ಆಕ್ಸಲೇಷನ್ ಕೂಡ ಇದ್ರಲ್ಲಿ ನಮಗೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನಿದ್ರ ಸೇಫ್ಟಿ ಫೀಚರ್ಸ್ ಬಗ್ಗೆ ಮಾತಾಡ್ತಾರೆ. ಓವರ್ ಆಲ್ ಆಗಿ ನಮಗೆ ಇದರಲ್ಲಿ ಏಳು ಏನು ಹೇಳಿ ಏರ್ ಬ್ಯಾಗ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಇನ್ನಿದ್ರ ಕ್ರಾಶ್ ಟೆಸ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಯೂರೋ ಎನ್ ಕ್ಯಾಪ್ ಅಲ್ಲಿ ಮತ್ತೆ ಗ್ಲೋಬಲ್ ಎನ್ ಕ್ಯಾಪ್ ಎರಡರಲ್ಲೂ ಕೂಡ ಫೈವ್ ಸ್ಟಾರ್ ಆಗಿರುವಂಥ ಫೈವ್ ಸ್ಟಾರ್ ರೇಟಿಂಗ್ ನ ಪಡ್ಕೊಂಡಿರುವಂಥ ಒಂದು ಕಾರ್ ಅಂತ ಹೇಳ್ಬೋದು. ಸೊ ಹಂಗೆ ಸೇಫ್ಟಿ ಬಗ್ಗೆ ನೀವು ಯೋಚನೆ ಮಾಡಬೇಕಾಗಿಲ್ಲ, ತುಂಬಾ ಗಟ್ಟಿ ಮುಟ್ಟಾಗಿರುವಂಥ ಕಾರ್ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಎಕ್ಸ್ಟ್ರಾ ಆಡ್ ಮಾಡೋದಕ್ಕೆ ಅಡಾಸ್ ಕೂಡ ಕೊಟ್ಟಿದ್ದಾರೆ. ಸೊ ಅದು ಕೂಡ ನಮಗೆ ಡ್ರೈವರ್ಗೆ ತುಂಬಾ ಅಸಿಸ್ಟ್ ಮಾಡುತ್ತೆ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ಅಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡಿದ್ರೆ ನಮಗೆ ಇನ್ನೂ ಕೂಡ ಪ್ರೈಸ್ ರಿವೀಲ್ ಆಗಿಲ್ಲ. ಏನಿಲ್ಲ ಅಂದ್ರೆ ಒಂದು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಅಂಡ್ ನೋಡಬೇಕು ಇದರಲ್ಲಿ ಹೇಗಿರುತ್ತೆ ಅಂತ. ಇದಿಷ್ಟು ಟೋಟಲ್ ಆಗಿ ಈ ಒಂದು ಎಂ ಜಿ ಎಂ ನೈನ್ ನ ಒಂದು ರಿವ್ಯೂ ಅಂತ ಹೇಳ್ಬೋದು. ಎಲ್ಲಾ ವಿಷಯಗಳನ್ನು ಕೂಡ ನಮಗೆ ಹೇಳಿದೀವಿ. ಅಂಡ್ ನಿಮಗೆ ಆದಷ್ಟು ಇದರಲ್ಲಿ ಏನಾದ್ರು ಡೌಟ್ ಇದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ, ನಾವು ಅದನ್ನ ಉತ್ತರಿಸುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. ಇದಿಷ್ಟು ಎಂ ಜಿ ಎಂ ನೈನ್ ಬಗ್ಗೆ. So it's me Abhishek Mohandas signing off.